ನಮಸ್ತೆ, ಪ್ರಾಣಿಗಳ ಕೈಯಲ್ಲಿ ನಿಮ್ಮ ಜಾತಕ. ಮೊದಲ ವಿಡಿಯೋದಲ್ಲಿ ಇಲಿ, ನಾಯಿ, ಸಿಂಹದ ಬಗ್ಗೆ ಗುಣಗಳ ಬಗ್ಗೆ ಹೇಳಿದ್ದೆ. ಈ ದಿನ ಡೇಟ್ಗಳನ್ನ ಹೇಳ್ತೇನೆ. ಜನವರಿ 1ನೇ ತಾರೀಕಿಂದ 9ನೇ ತಾರೀಕು ಹುಟ್ಟಿದವರು, ಏಪ್ರಿಲ್ 1ರಿಂದ 3, ಜೂನ್ 15ರಿಂದ 20, ಜುಲೈ 10ರಿಂದ 15, ಸೆಪ್ಟೆಂಬರ್ 28ರಿಂದ 30, ಡಿಸೆಂಬರ್ 1ರಿಂದ 16ನೇ ತಾರೀಕು ಹುಟ್ಟಿದವರು ನಾಯಿ ಸಂಕೇತ ಆಗ್ತಾರೆ. ಜನವರಿ 10ರಿಂದ 24, ಮಾರ್ಚ್ 16ರಿಂದ 23, ಏಪ್ರಿಲ್ 15ರಿಂದ 26, ಜೂನ್ 1ರಿಂದ 3, ಜುಲೈ 1ರಿಂದ 9, ಆಗಸ್ಟ್ 16ರಿಂದ 25 ಇಲಿ ಸಂಕೇತ. ಜನವರಿ 25ರಿಂದ 31, ಮಾರ್ಚ್ 13ರಿಂದ 15, ಮೇ 22ರಿಂದ 31, ನವೆಂಬರ್ 1ರಿಂದ 6 ಸಿಂಹ. ನಾಯಿ ಅಂದರೆ ನಿಯತ್ತು, ವಿಧೇಯ, ಸರಳ. ಇಲಿ ಅಂದರೆ ತುಂಟತನ, ಚುರುಕು, ಸೂಕ್ಷ್ಮ. ಸಿಂಹ ಶಾಂತಿ ಪ್ರಿಯರು, ನಾಯಕತ್ವ, ಚಾಕಚಕ್ಯತೆ. ಇದರ ಬಗ್ಗೆ ವಿವರ ಬೇಕಾದರೆ ನನ್ನ ಮೊದಲ ವಿಡಿಯೋ ನೋಡಿ.